ಬಾಡಿಗೆ ಮಾಡುವ ವಿಚಾರಕ್ಕೆ ಸಂಬಂಧಿಸಿ ಆಟೋ ಚಾಲಕರ ತಂಡವೊಂದು ಆಟೋ ಚಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಉಡುಪಿ ನಗರದಲ್ಲಿ ನಡೆದಿದೆ. ಪ್ರತಾಪ್ ಚಂದ್ರ ಹಲ್ಲೆಗೊಳಗಾದ ರಿಕ್ಷಾ ಚಾಲಕ. ಉಡುಪಿ ನಗರದ ಸಿಟಿ ಬಸ್ ಸ್ಟ್ಯಾಂಡ್ ವ್ಯಾಪ್ತಿಯಲ್ಲಿ ಇವರು ರಿಕ್ಷಾ ಬಾಡಿಗೆ ಮಾಡುತ್ತಿರುವಾಗ ಆಟೋ ಚಾಲಕರ ತಂಡವು ಇವರ ಮೇಲೆ ಹಲ್ಲೆ ನಡೆಸಿದೆ. ಹಲ್ಲೆ ನಡೆಸಿದ ತಂಡವು ನಗರ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಬಾಡಿಗೆ ಮಾಡಬಾರದು ಎಂದು ಪ್ರತಾಪ್ ಚಂದ್ರ ಅವರಿಗೆ ವಾರ್ನಿಂಗ್ ಮಾಡಿದೆ. ನಗರದಲ್ಲಿ ಬಾಡಿಗೆ ಮಾಡಲು ನನಗೆ ಅನುಮತಿ ಇದೆ ಎಂದು ಪ್ರತಾಪ್ ಚಂದ್ರ ಹೇಳಿದ್ದಾರೆ. ಇದರಿಂದ ಕೋಪಗೊಂಡ ಆಟೋ ಚಾಲಕರು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯಿಂದ ಗಾಯಗೊಂಡಿರುವ ಚಾಲಕ ಪ್ರತಾಪ್ ಚಂದ್ರ ಸದ್ಯ ಉಡುಪಿ ಅಜ್ಜರಕಾಡು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ.
ಬಾಡಿಗೆ ಮಾಡ್ಲಿಕ್ಕೆ ಅಂತ ಹೋದೆ. ಅದಕ್ಕೆ ಅಲ್ಲಿ ಇದ್ದು ಎರಡು ಮೂರು ಜನ ನನ್ನ ಮೇಲೆ ಗಾಡಿ ಇಡಬಾರ್ದು ಹಾಗೆ ಹೀಗೆ ಹೇಳಿದರು. ನಾನು ಯಾವಾಗ ಹೋಗ್ತೇನೆ ಅಂದರೆ ನನ್ನ ಹತ್ರ ಎಲ್ಲ ಉಂಟು, ಪರ್ಮಿಟ್ ಉಂಟು, ಎಲ್ಲ ಉಂಟು. ಅವರು ಇಡಬಾರ್ದು ದಬ್ಬಾಳಿಕೆ ಮಾಡಿದರು. ಮತ್ತು ನಾನು ಸೀದಾ ಬಂದೆ. ಬಂದು ಸ್ವಲ್ಪ ನಮಗೂ ಅವ್ರಿಗೆ ಸ್ವಲ್ಪ ಗಲಾಟೆ ಆಯಿತು. ಮತ್ತು ಅದೇ ರಾಜ್ಯದವರು ಒಂದು ಎರಡು ಮೂರು ಜನ ರಿಕ್ಷಾದಲ್ಲಿ ಬಂದು ನನಗೆ ಸ್ಕ್ರೂ ಡ್ರೈವರು ಮತ್ತು ರಾಡು ಅದರಲ್ಲೆಲ್ಲ ಹೊಡೆದ್ರು. ಹೊಡೆದು ಫ್ರ್ಯಾಕ್ಚರ್ ಆಗಿದೆ. ಅದು ಎಲ್ಲ ಎಕ್ಸ್ರೇ ಎಲ್ಲ ತೆಗೆದಿದ್ದಾರೆ.
ಅದಕ್ಕೆ ಆಗ್ತಾಯಿದೆ. ರಿಕ್ಷಾದವರಿಂದ ತುಂಬ ವಲಯ 1 ವಲಯ 2 ಆಗಿ 7 ವರ್ಷದಿಂದ ನಾವು ತುಂಬ ಕಷ್ಟಪಡ್ತಾ ಇದ್ದೇವೆ. ಇದು ಕೇಸಾಗಿ ಕೋರ್ಟಲ್ಲೆಲ್ಲ ತುಂಬ ಹೋರಾಟ ಮಾಡ್ತಾ ಇದ್ದೇವೆ. ಆದರೂ ಸಮೇತ ಈ ಮೊನ್ನೆ SP ಅವರು ಹೇಳಿದರು, ಅದು SP ಅವರು ಮೀಟಿಂಗ್ ಮಾಡಿ ಅವರೆಲ್ಲ ವಲಯ 1 ವಲಯ 2 ಆಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಸಮೇತ ಕ್ಯಾರ್ ಮಾಡದೆ ಒಂದು 3 ಸ್ಟ್ಯಾಂಡ್ನವರು, city bus stand, service stand ಮತ್ತು KSRTC bus stand ಇವರೆಲ್ಲ ತುಂಬ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಮತ್ತು ಹೊರಗಿನ ಪರ್ಮಿಟ್ನವರು, ಹೊರಗಿನಿಂದ ಗ್ರಾಮಾಂತರದವರು ಬಂದು ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಉಡುಪಿ ಒಳಗೆ. ವಲಯ 2ನವರು ಅವರಿಂದ ಗಲಾಟೆ ಆಗೋದು. ನಿನ್ನೆ ಒಂದು ಪ್ರತಾಪ್ ಚಂದ್ರ ಅಂತ ಅವನಿಗೆ ತುಂಬ ಹೊಡೆದಿದ್ದಾರೆ. ಅವನಿಗೆ ಕಾಲಿಗೆಲ್ಲ ತುಂಬ ಪೆಟ್ಟಾಗಿದೆ. ಅದರಿಂದ ಅದಕ್ಕೆ ಧಮಕಿ ಹಾಕಿ.